News ಕಾರ್ಕಳದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಸ್ವಚ್ಛ ಕಾರ್ಕಳ ಬ್ರಿಗೇಡ್ ಮತ್ತು ನ್ಯೂಸ್ ಕಾರ್ಕಳ ಜಂಟಿ ಆಯೋಗದಲ್ಲಿ ನಡೆಸುತ್ತಿರುವಂತಹ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮಕ್ಕೆ ತಮ್ಗೆಲ್ರಿಗೂ ಸ್ವಾಗತ. ಕಾರ್ಕಳದ ಸ್ವಚ್ಛತೆಯಲ್ಲಿ ಸ್ವಚ್ಛ ಕಾರ್ಕಳ ಬ್ರಿಗೇಡ್ ತಂಡದ ಪಾತ್ರ ಮಹತ್ತರವಾಗಿದೆ. ಕಳೆದ 6 ವರ್ಷಗಳಿಂದ ಅಂದ್ರೆ 2019ರಿಂದ ಇಲ್ಲಿಯವರೆಗೆ ತಂಡವು ಪ್ರತಿ ಭಾನುವಾರ 6:30ರಿಂದ ಅಂದ್ರೆ ಬೆಳಿಗ್ಗೆ 6:30ರಿಂದ 8:30ರವರೆಗೆ ಕಾರ್ಕಳ ಮಾತ್ರವಲ್ಲದೆ ಬೇರೆ ಬೇರೆ ಸ್ಥಳಗಳಲ್ಲಿ ಸ್ವಚ್ಛತಾ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ಇದರ ಜೊತೆಗೆ ವಿವಿಧ ಕಾರ್ಯಕ್ರಮಗಳ ಮೂಲಕ ಜನರಿಗೆ ಸ್ವಚ್ಛತೆಯ ಕುರಿತಾಗಿ ಜಾಗೃತಿ ಮೂಡಿಸುವಂತ ಕೆಲಸವನ್ನು ಕೂಡ ತಂಡ ಮಾಡಿಕೊಂಡು ಬರುತ್ತಿದೆ. ಇಂದು ಕಾರ್ಕಳದ ಪ್ರಸಿದ್ಧ ಧಾರ್ಮಿಕ ಕೇಂದ್ರ ಹಾಗೆಯೇ ಪ್ರವಾಸಿ ಸ್ಥಳವಾದ ಕಾರ್ಕಳದ ಗೊಮಟೇಶ್ವರ ಬೆಟ್ಟದಲ್ಲಿ ಸ್ವಚ್ಛ ಕಾರ್ಕಳ ಬ್ರಿಗೇಡ್ ತಂಡವು ಸ್ವಚ್ಛತಾ ಕಾರ್ಯವನ್ನು ಮಾಡ್ತಾ ಇದೆ. ಬನ್ನಿ ವೀಕ್ಷಕರೇ, ಈ ಸ್ಥಳದ ಸ್ವಚ್ಛತಾ ವ್ಯವಸ್ಥೆಯ ಬಗ್ಗೆ ತಂಡ ಏನ್ ಹೇಳ್ತದೆ ಎಂಬುದನ್ನು ಈ ಸಂಚಿಕೆಯಲ್ಲಿ ನೋಡೋಣ. ವೀಕ್ಷಕರೇ, ಇದೀಗ ನಮ್ಮ ಜೊತೆ ಸ್ವಚ್ಛ ಕಾರ್ಕಳ ಬ್ರಿಗೇಡ್ ತಂಡದ ಸಕ್ರಿಯ ಸದಸ್ಯ ಪ್ರಕಾಶ್ ರಾವ್ ಇದ್ದಾರೆ. ಬನ್ನಿ ಅವರ ಹತ್ರ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಸರ್, ಸ್ಪೆಷಲಿ ಗೊಮಟೇಶ್ವರ ಬೆಟ್ಟದ ಪರಿಸರದಲ್ಲಿರುವಂತಹ ಸ್ವಚ್ಛತೆಯ ಬಗ್ಗೆ ತಾವೇನ್ ಹೇಳ್ತೀರಾ? ಯಾವ ರೀತಿಯ ವ್ಯವಸ್ಥೆ ಇಲ್ಲಿದೆ ಅಂತ ತಮ್ಗನಿಸ್ತದೆ?
ಇಲ್ಲಿ ಸ್ವಚ್ಛತೆಗೆ ಆದ್ಯತೆ ಕೊಡಬೇಕಂತ ನಾಮಫಲಕಗಳನ್ನು ಅಳವಡಿಸಿದ್ದೇವೆ. ಆದರೆ ಬಹಳಷ್ಟು ಪ್ರವಾಸಿಗರು ಬರುವುದರಿಂದ ಅವರು ತಂದಂತ ತಿಂಡಿಯ ತೊಟ್ಟೆಗಳನ್ನು, ನೀರಿನ ಬಾಟ್ಲಿಗಳನ್ನು ಎಲ್ಲೆಂದರಲ್ಲಿ ಎಸೆಯುತ್ತಾರೆ. ಇದನ್ನು ನೋಡುವಾಗ ಅಸಹ್ಯ ಕಾಣ್ತದೆ. ಇವತ್ತು ಬೆಳಗಿನ ಜಾವ ಇಲ್ಲಿ ನಾವು ಸ್ವಚ್ಛತೆಯನ್ನು ಮಾಡಿದ್ದೇವೆ. ಎಲ್ಲರಲ್ಲಿ ನಾವು ವಿನಂತಿಯನ್ನು ಮಾಡುವುದು ಅಂತ ಹೇಳಿದ್ರೆ, ಎಲ್ಲಿಯೂ ಸ್ವಚ್ಛತೆಗೆ ಆದ್ಯತೆ ಕೊಡಿ, ಎಲ್ಲೆಂದರಲ್ಲಿ ಬಿಸಾಡಬೇಡಿ. ಕಾರ್ಕಳ ಸ್ವಚ್ಛ ಕಾರ್ಕಳ, ಸುಂದರ ಕಾರ್ಕಳವಾಗಿ ಇರಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕಾಗಿ ವಿನಂತಿಯನ್ನು ಮಾಡ್ತೇನೆ.
ಓಕೆ, ನಿಮ್ಮ ವಿನಂತಿ ಹೌದು, ಅವಕಾಶ ಮಾಡಿಕೊಡ್ಬೇಕಂತ. ಆದ್ರೆ ಇಲ್ಲಿ ನೀವು ಕಳೆದ 6 ವರ್ಷಗಳಲ್ಲಿ ಸುಮಾರು ಸಲ ಈ ಒಂದು ಗೊಮಟೇಶ್ವರ ಪರಿಸರದಲ್ಲಿ ಸ್ವಚ್ಛತೆ ಮಾಡಿರ್ಬೋದು, ಸ್ವಚ್ಛತೆ ಕೆಲಸ ಮಾಡಿರ್ಬೋದು. ಆದ್ರೆ ಯಾರೋ ಒಂದು ಏನು ಬೇಜವಾಬ್ದಾರಿತನದಿಂದ ಇಲ್ಲಿ ಇಂತಹ ವ್ಯವಸ್ಥೆ ಕಾಣ್ತಾ ಉಂಟು. ಅಂದ್ರೆ ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್ ಕಸಗಳು ಅಥವಾ ಪ್ಲಾಸ್ಟಿಕ್ ಬಾಟಲ್ಗಳು, ತಿಂಡಿಯ ಪೊಟ್ಟಣಗಳು ಕಾಣಿಸ್ತಾ ಉಂಟು. ಯಾರಿಂದ ಒಂದು ಸೂಕ್ತವಾದ ಕ್ರಮ ಕೈಗೊಳ್ತಿಲ್ಲ ಅಂತ ತಮ್ಗನಿಸ್ತದ?
ಇದರಲ್ಲಿ ಎಲ್ಲರ ಸಹಭಾಗಿತ್ವ ಬೇಕಾಗ್ತದೆ. ಯಾಕೆ ಹೇಳಿದ್ರೆ ಪುರಸಭೆ, ಪೊಲೀಸ್ ಇಲಾಖೆ ಮತ್ತು ಇಲ್ಲಿ ಜೈನ ಜೀರ್ಣೋದ್ಧಾರ ಸಂಘದವರು ಕೂಡ ಸಹಕಾರವನ್ನು ನೀಡ್ತಾ ಇದ್ದಾರೆ. ಆದರೆ ಜನರು ಅದನ್ನು ಅರಿವನ್ನು ಮಾಡಿಕೊಳ್ಳದೆ ಇದ್ದದ್ದು ದೊಡ್ಡ ಗಂಡಾಂತರಕ್ಕೆ ಕಾರಣ ಆಗಿದೆ.
Okay sir, thank you.
ವೀಕ್ಷಕರೇ, ಇದೀಗ ನಮ್ಮ ಜೊತೆ ತಂಡದ ಸದಸ್ಯರಾಗಿರುವಂತಹ ನಿರಂಜನ್ ಜೈನ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಮುಖ್ಯವಾಗಿ ಈ ಒಂದು ಗೊಮಟೇಶ್ವರ ಬೆಟ್ಟ ಕಾರ್ಕಳ ಮಾತ್ರವಲ್ಲದೆ ನಮ್ಮ ರಾಜ್ಯ, ನಮ್ಮ ದೇಶದಲ್ಲಿ ಪ್ರಸಿದ್ಧ ಧಾರ್ಮಿಕ ಕೇಂದ್ರ ಹಾಗೆ ಪ್ರವಾಸಿ ಕೇಂದ್ರವಾಗಿದೆ. ಇಲ್ಲಿಗೆ ಬರುವವರು ಕೇವಲ ನಮ್ಮ ದೇಶದವರು ಮಾತ್ರ ಅಲ್ಲ, ವಿದೇಶದ ಏನು ಪ್ರವಾಸಿಗರು ಕೂಡ ಇಲ್ಲಿ ಬರ್ತಾರೆ. ಈ ಒಂದು ಸ್ಥಳ ಪ್ರಮುಖವಾಗಿ ಕಾರ್ಕಳ ಪುರಸಭಾ ಆಡಳಿತ ವ್ಯವಸ್ಥೆ ಹಾಗೆ ಪ್ರಾಚ್ಯ ಇಲಾಖೆಗೆ ಒಳಪಡ್ತದೆ. ಆದ್ರೆ ಇಲ್ಲಿರುವಂತಹ ಏನು ಸ್ವಚ್ಛತೆಯ ಬಗ್ಗೆ ಈ ಎರಡೂ ಅಧಿಕಾರಿಗಳು, ಎರಡೂ ಸಂಬಂಧಪಟ್ಟ ಇಲಾಖೆಗಳು ಗಮನ ಹರಿಸುತ್ತಿಲ್ಲ ಅಂತ ತಮ್ಗೇನಾದ್ರೂ ಅನಿಸ್ತುಂಟ ಸರ್?
ಖಂಡಿತವಾಗಿ. ಮೊದಲನೇದಾಗಿ ಪ್ರಾಚ್ಯ ಇಲಾಖೆ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸುವಲ್ಲಿ ಕೂಡ ವಿಫಲವಾಗಿದೆ. ಇದನ್ನು ನೀವು ಕಣ್ಣಾರೆ ಕಾಣ್ಬೋದು. ಈ ಇಲಾಖೆ ಅಂತೂ ಸಂಪೂರ್ಣವಾಗಿ ಈ ಸ್ವಚ್ಛತೆ ವಿಚಾರದಲ್ಲಿ ಕೈಬಿಟ್ಟಿದೆ ಅಂತ ಹೇಳ್ಬೋದು. ಆದರೆ ಪುರಸಭೆ ಸ್ವಲ್ಪ ಮಟ್ಟಿಗೆ ಕಾರ್ಯನಿರ್ವಹಿಸ್ತಾ ಇದೆ. ದಿನಂಪ್ರತಿ ಕಸದ ವಿಲೇವಾರಿಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಜನರ ಕೂಡ ಜವಾಬ್ದಾರಿ ಇದೆ ಅಂತ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಪ್ರವಾಸಿಗರು ಯಾರು ಕೂಡ ಬಂದರೂ ಕೂಡ ಪ್ರವಾಸಕ್ಕೆಂದು ಬಂದು ಆ ಅಗತ್ಯ ವಸ್ತುಗಳನ್ನು, ಅನಗತ್ಯ ವಸ್ತುಗಳನ್ನು ಇಂತಹ ಪ್ರವಾಸಿ ಕೇಂದ್ರಗಳಲ್ಲಿ ಬಿಟ್ಟು ಹೋಗೋದಕ್ಕಿಂತ ಅದಕ್ಕೆ ಪ್ರಸಕ್ತವಾದ ಒಂದು ಸ್ಥಳಗಳಿರ್ತವೆ, ಅಲ್ಲಿ ಹಾಕಿ ಸ್ವಚ್ಛತೆಯನ್ನು ಕಾಪಾಡುವಲ್ಲಿ ನಮಗೆ ಸಹಕರಿಸಿದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಓಕೆ ಸರ್, ಈಗ ಬಂದಂತ ಪ್ರವಾಸಿಗರು ಎಲ್ಲೆಂದರಲ್ಲಿ ಕಸ ಬಿಸಾಕ್ತಿದ್ದಾರೆ. ಸೊ ಅದಕ್ಕೆ ಯಾವ ರೀತಿಯ ಕ್ರಮ ಕೈಗೊಳ್ಬಹುದು?
ಪುರಸಭೆ ಅಥವಾ ಯಾವುದಾದ್ರು ಇಲಾಖೆಗಳಿಗೆ ನಮಗೆ ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಇದ್ದಾಗ ಸ್ಥಳೀಯವಾಗಿ ಕೆಲ ಕಾರ್ಯನಿರ್ವಹಿಸುವಂಥ ಸಂಘ ಸಂಸ್ಥೆಗಳಿವೆ. ಇಂಥ ಸಂಘ ಸಂಸ್ಥೆಗಳಿಗೆ ವರ್ಷಕ್ಕೊಬ್ಬರಿಗೆ ಇಂಥ ಜವಾಬ್ದಾರಿಗಳನ್ನು ನೀಡಿ ಅವರಿಗೆ ಸಹಕಾರವನ್ನು ನೀಡಿದರೆ ಆ ಸಂಘ ಸಂಸ್ಥೆಗಳು ಇಂಥ ಪ್ರವಾಸಿ ಕೇಂದ್ರಗಳನ್ನು ನೋಡಿಕೊಳ್ಳುವಂಥ ಜವಾಬ್ದಾರಿಯನ್ನು ತಗೊಳ್ಳುವಲ್ಲಿ ಮುಂಚೂಣಿಯಾಗಿ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
Okay sir, thank you.
ಧನ್ಯವಾದ.
ವೀಕ್ಷಕರೇ, ಇದೀಗ ನಮ್ಮ ಜೊತೆ ಸ್ವಚ್ಛ ಕಾರ್ಕಳ ಬ್ರಿಗೇಡ್ ತಂಡದ ಸದಸ್ಯರಾಗಿರುವಂತಹ ವಿಪುಲ್ ಹಾಗೆ ಕ್ಷೇತ್ರದ ವ್ಯವಸ್ಥಾಪಕರಾಗಿರುವಂತಹ ಯುವರಾಜ್ ಜೈನ್ ಇದ್ದಾರೆ. ತಮಗೆ ನಮಸ್ತೆ ಸರ್. ಸರ್, ನೀವು ಈ ಒಂದು ಕ್ಷೇತ್ರದ ಬಗ್ಗೆ, ಈ ಒಂದು ಕ್ಷೇತ್ರದ ಸ್ವಚ್ಛತೆಯ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಈಗಾಗಲೇ ಮೇಡಮ್ ನಿರಂಜನ್ ಅವರು ಹೇಳಿದ್ದಾರೆ, ಇಲ್ಲಿ ಸ್ವಚ್ಛತೆಯ ಬಗ್ಗೆ ಪುರಾತತ್ವ ಇಲಾಖೆಯಿಂದ ತುಂಬ ಕೆಲಸ ಆಗಲಿಕ್ಕೆ ಬಾಕಿ ಇದೆ.
ಹ್ಮ್
ಈ ಇಷ್ಟು ದೊಡ್ಡ ಕ್ಷೇತ್ರ, ಇಷ್ಟು ಪುರಾತನವಾದ ವಿಶ್ವವಿಖ್ಯಾತ ಕ್ಷೇತ್ರದಲ್ಲಿ ವರ್ಷಕ್ಕೆ ಸಾವಿರಾರು ಯಾತ್ರಿಕರು ಇಡೀ ಪ್ರಪಂಚದಿಂದ ಬರ್ತಾರೆ. ಆದರೆ ಈ ಕ್ಷೇತ್ರದಲ್ಲಿ CCTVಯ ಕೊರತೆ ಇದೆ.
ಹ್ಮ್
ಇಲ್ಲಿ ಮೇಲೆ ಆಗಲಿ ಹಿಂದ್ಗಡೆಯಿಂದ ವೆಹಿಕಲ್ ಬರುವ ದಾರಿಯಲ್ಲಿ ಸಹ CCTV ಇಲ್ಲ. ಎಂಟ್ರೆನ್ಸ್ ಆ ಕೆಳಗಿನ ಪಾಯಿಂಟಲ್ಲಿ ತುಂಬ ನಮಗೆ ಆಲ್ಕೋಹಾಲ್ ಬಿಯರ್ ಬಾಟ್ಲಿಗಳೆಲ್ಲ ಸಿಗುತ್ತೆ, ಅಲ್ಲಿ CCTVಯ ಕೊರತೆ ಇದೆ.
ಹಾ
ಹಾಗೆ ಇಲ್ಲಿ ಮೇಲೆ ಬಂದ ಮೇಲೆ ಈ ಕೆರೆಯ ಪಕ್ಕದಲ್ಲಿ ಇರುವ ಜಾಗದಲ್ಲಿ ಸಂಜೆ ಬಂದು ಪಿಕ್ನಿಕ್ ಥರ ಮಾಡಿ ಅಲ್ಲಿ ಪ್ಲಾಸ್ಟಿಕ್ ಬಿಸಾಡುವ ಸಹ ಕ್ರಮ ಉಂಟು, ಅಲ್ಲಿ ಸಹ CCTV ಇಲ್ಲ.
ಹ್ಮ್ ಹ್ಮ್
ಕೆಳಗೆಯಿಂದ ಬರುವಾಗ ಸಹ ಮೇಲೆ ಬರುವ ಮೆಟ್ಲಲ್ಲಿ ಸಹ CCTV ಇಲ್ಲ.
ಹ್ಮ್ ಹ್ಮ್
ಈ ಎಲ್ಲ CCTV ಇದ್ದರೆ ಈ ಮುನ್ಸಿಪಾಲ್ಟಿ ಆಗಲಿ ಇಲ್ಲಾಂದರೆ ಪುರಾತತ್ವ ಇಲಾಖೆ ಆಗಲಿ ಸಂಬಂಧಪಟ್ಟ ಇಲಾಖೆಗಳಿಗೆ, ಪೊಲೀಸ್ನವರಿಗೆ ದಂಡ ವಿಧಿಸಲಿಕ್ಕೆ ತುಂಬ ಸುಲಭ ಆಗುತ್ತೆ. ಅದಕ್ಕೆ CCTV ಹಾಕಬೇಕಂತ ಪುರಾತತ್ವ ಇಲಾಖೆಗೆ ನಾವು ತುಂಬ ಸಲ ಮನವಿ ಮಾಡಿದ್ದೇವೆ.
ಹ್ಮ್
ಇದು ಇವತ್ತು ನಾವು ಇಲ್ಲಿ 15ನೇ ಸಲ ಸ್ವಚ್ಛತೆ ಕಾರ್ಯಕ್ರಮ ಗೊಮ್ಮಟ ಬೆಟ್ಟದಲ್ಲಿ ಕಳೆದ 6 ವರ್ಷದಿಂದ 15ನೇ ಸ್ವಚ್ಛತಾ ಕಾರ್ಯಕ್ರಮ
ಓಕೆ, ಈ ಪರಿಸರದಲ್ಲಿ.
ಈ ಪರಿಸರದಲ್ಲಿ ಪ್ರತಿ ಸಲವೂ ನಾವು ಇಮೇಲ್ ಮುಖಾಂತರ ಸ್ವತಃ ಹೋಗಿ ತುಂಬ ಸಲ ಪುರಾತತ್ವ ಇಲಾಖೆಗೆ ಮನವಿ ಕೊಟ್ಟಿದ್ದೇವೆ.
ಓಕೆ. ಹ್ಮ್ ಹ್ಮ್
ಆದರೆ ಸಹ ಇಲ್ಲಿ ತನಕ ಏನೂ CCTV ಬೀಳಲಿಲ್ಲ. ಇಲ್ಲಿ ಸುರಕ್ಷತೆಯ ದೃಷ್ಟಿಯಿಂದ ಮತ್ತು ಸ್ವಚ್ಛತೆ ಎರಡೂ ದೃಷ್ಟಿಯಿಂದ CCTV camera ತುಂಬ ಅಗತ್ಯವಿದೆ. ಈ ಮುನ್ಸಿಪಾಲ್ಟಿ ಅವರಿಗೆ ಸಹ CCTVಯಲ್ಲಿ ನೋಡಿ ದಂಡ ವಿಧಿಸಲಿಕ್ಕೆ ಸುಲಭ ಆಗುತ್ತೆ. ನಾವು ಕಳೆದ ಬಾರಿ ನಲ್ಲೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮ ಮಾಡಿ ಅಲ್ಲಿಗ 3 CCTV camera ಬಿದ್ದಿದೆ.
ಹೌದು ಹೌದು
ಅಲ್ಲಿ ಬಿದ್ದ ಕಾರಣ ಅಲ್ಲಿ ಕಸ ಹಾಕುದಾಗ್ಲಿ ಸುರಕ್ಷತೆ ದೃಷ್ಟಿಯಿಂದಾಗ್ಲಿ ತುಂಬ ಸಹಕಾರ ಆಗಿದೆ ಅಲ್ಲಿಯ ಗ್ರಾಮಸ್ಥರಿಗೆ.
ಹೌದು ಸರ್, ನೀವು ಮನವಿ ಕೊಟ್ಟಿದ್ದೀರಾ, ಅದಕ್ಕೆ ಯಾವುದೇ ರೀತಿಯಾದ ಸ್ಪಂದನೆ ಅನ್ನೋದು ಬಂದಿದೆಯಾ?
ಹೌದು, ಇಲ್ಲ, ಇಲ್ಲಿ ತನಕ ಬಂದಿಲ್ಲ. ಇವತ್ತು ನಾವು ಪುನಃ ಒಮ್ಮೆ ಕೊಡ್ತೇವೆ ಮನವಿ, ಆದರೆ ಏನು ಮಾಡ್ತಾರೆ ಅಂತ ನೋಡಬೇಕು. ತಾವು ಮೀಡಿಯಾದವರು ಸ್ವಲ್ಪ ಫಾಲೋ ಅಪ್ ಮಾಡಿದರೆ ಸಹಕಾರ ಆಗ್ಬೋದು ಅಂತ.
ಓಕೆ ಸರ್, ಖಂಡಿತವಾಗಿ ಮಾಡ್ತೇವೆ. ಆದ್ರೆ ನನ್ನೊಂದು ಕ್ವಶನ್, ಇವಾಗ ಇಲ್ಲಿ ಪ್ರೈವೇಟ್ ಆಗಿ ಏನಾದರೂ ಮಾಡುವಂತಹ ವ್ಯವಸ್ಥೆ ಏನಾದರೂ ಇದೆಯಾ? CCTV ಅಳವಡಿಕೆ ಅವರ ಮುಖಾಂತರ ಪ್ರೈವೇಟ್ ಆಗಿ ಮಾಡುವಂಥದ್ದು ಏನಾದರೂ ವ್ಯವಸ್ಥೆ ಮಾಡಬಹುದಾ ಇಲ್ಲಿ?
ಅವರಿಂದ ಅವರಿಗೆ ತುಂಬ ಸಾಕಷ್ಟು ಫಂಡ್ಸ್ಗಳು ಬರುತ್ತೆ.
ಹ್ಮ್
ಈ ಅವರಿಗೆ ಈಗ ಕೇವಲ ಈ ಸುತ್ತ ಜಾಗದಲ್ಲಿ 100 ಮೀಟರ್ 200 ಮೀಟರಲ್ಲಿ ಯಾವ ಕಟ್ಟಡ ಬರುತ್ತಿದೆ ಅಂತ ಒಂದು ಕಾದು ಕೂತು ಕೆಲಸವನ್ನು ಬಿಟ್ಟು CCTV ಮತ್ತು ಇಲ್ಲಿಯ ಸುರಕ್ಷತೆಯ ದೃಷ್ಟಿಯಿಂದ ಬೇರೆ ವ್ಯವಸ್ಥೆ, ಯಾರಾದರೂ ಪರ್ಮನೆಂಟ್ ಆಗಿ ಕಾಯುವ ವಾಚ್ಮ್ಯಾನ್ ಆಗಲಿ ಸೆಕ್ಯೂರಿಟಿ ಗಾರ್ಡನ್ನು ವಿಧಿಸುವ ಕಾರ್ಯಕ್ರಮ ಮಾಡ್ಬೋದು ಅವರು, ಆದರೆ ಮಾಡ್ತಿಲ್ಲ.
ಹ್ಮ್
ಮತ್ತು ಸುರಕ್ಷತೆ ಬಗ್ಗೆ ಇವರು ಇನ್ನಷ್ಟು ಮಾತಾಡ್ಬೋದು.
ಓಕೆ ಸರ್, ನೀವು ಹೇಳ್ಬೇಕು, ಯಾಕಂದ್ರೆ ನೀವು ಪ್ರತಿನಿತ್ಯ ಇಲ್ಲಿರ್ತೀರಾ, ಪ್ರತಿನಿತ್ಯ ಸಾವಿರಾರು ಮಂದಿ ಬೇರೆ ಬೇರೆ ಕಡೆಯಿಂದ ಇಲ್ಲಿ ಬರ್ತಾರೆ. ಸೊ ನಿಮ್ಮ ಪ್ರಕಾರ ಇಲ್ಲಿ ಅಗತ್ಯವಾಗಿ ಏನ್ ಬೇಕು ಸರ್?
ಅಗತ್ಯವಾಗಿ ಸ್ವಚ್ಛತೆಗೆ ಒಂದು ಜನ ಲೇಬರ್ಗಳು ಇಲ್ಲ ಅವರ ಕಡೆಯಿಂದ ಯಾವ ಕೆಲಸನೂ ಆಗ್ತಾ ಇಲ್ಲ. ಅವರಿಗೆ ಎಷ್ಟು ಸಲ ಹೇಳಿದರೂ ನಮಗೆ ನೀವು ನಮಗೆ ಹೇಳಿ, ಅಲ್ಲಿ ಇದ್ದವರಿಗೆ ಹೇಳಿ ಅಂತ ಹೇಳ್ತಾರೆ. ಅವರೇನು ಕೇರ್ ತಗೊಳ್ಳಿಲ್ಲ.
ಯಾರು ಸರ್ ಇದು?
ಇದು ಇಲ್ಲಿ ಪುರಾತತ್ವ ಇಲಾಖೆಯವರು.
ಪುರಾತತ್ವ ಇಲಾಖೆ.
ಹಾಂ,
ಸೊ ಅವರು ಒಂದು ರೀತಿಯಾದ ಬೇಜವಾಬ್ದಾರಿತನವನ್ನು ಈ ಕ್ಷೇತ್ರದ ಬಗ್ಗೆ ವಹಿಸ್ಕೊಳ್ತಿದ್ದಾರೆ ಅಂತ
ಹೌದು, ಹಾಂ, ಹೌದೌದು. ಇಲ್ಲಿ ಮಾತ್ರ ಒಂದು ಪುರಾತತ್ವ ಇಲಾಖೆದ್ದು 2-3 ಪ್ಲೇಸ್ ಇದೆ ಅದು.
ಕಾರ್ಕಳದಲ್ಲಿ
ಹೌದು, ಇಲ್ಲಿ ಮಾತ್ರ ಅವರು ಏನು ಇದು ಅದಕ್ಕೆ ಇದು ಕೊಡೋದಿಲ್ಲ.
ಬೇಕಾದ ಕ್ರಮ.
ಹಾಂ,
ಕ್ರಮ ಕೈಗೊಳ್ತಿಲ್ಲ ಅಂತ ತಾವು ಹೇಳ್ತಿದ್ದೀರಾ.
ಹೌದೌದು, ಇಲ್ಲಿ ಕೆಲಸ ಏನು ಮಾಡ್ತಾ ಇಲ್ಲ ಅವರು.
Okay okay sir, thank you.
ಹಾಂ.
ವೀಕ್ಷಕರೇ, ಇದೀಗ ನಮ್ಮ ಜೊತೆ ಗೊಮಟೇಶ್ವರ ಬೆಟ್ಟದ ತಳಭಾಗದಲ್ಲಿರುವಂತಹ ಸಹನಾ ಸ್ನಾಕ್ಸ್ ಸೆಂಟರ್ ನ ಮಾಲಕರಾಗಿರುವಂತಹ ಸಹನಾ ಅವರಿದ್ದಾರೆ. ನಮಸ್ತೆ ಮೇಡಮ್. ಮೇಡಮ್, ನೀವೇ ಇಲ್ಲಿ ಅಂಗಡಿ ಮಾಡ್ಕೊಂಡಿದ್ದೀರಿ. ನಿಮಗೆ ಬಹುಶಃ ಗೊತ್ತಿರ್ಬೋದು ಈ ಒಂದು ಕ್ಷೇತ್ರಕ್ಕೆ ದಿನನಿತ್ಯ ಎಷ್ಟು ಮಂದಿ ಬರ್ತಾರೆ ಎಂಬುದು. ಹಾಗಿರುವಾಗ ಈ ಒಂದು ಪರಿಸರದ ಸ್ವಚ್ಛತೆ ಬಗ್ಗೆ ನೀವೇನ್ ಹೇಳ್ತೀರಾ?
ಬರ್ತಾರೆ ಎಲ್ರಿಗೂ ಸ್ವಯಂ ಎಂತ ಕ್ಲೀನಿಂಗ್ನೆಸ್ ಬಗ್ಗೆ ಇದ್ರೆ ತುಂಬಾ ಒಳ್ಳೇದು. ಯಾಕಂತ ಹೇಳಿದ್ರೆ ಬೇರೆ ಕಡೆಯಿಂದೆಲ್ಲ ಬಂದು ಇಲ್ಲಿ ಬಸ್ ಮಾಡ್ತಾರೆ ನೋಡಿ, ಇಷ್ಟು ಜಾಗದಲ್ಲಿ ಆಗಿರುವ ಕ್ಲೀನ್ ಉಂಟು. ಬಸ್ ಸ್ಟಾರ್ಟ್ ಮಾಡಿ ಸ್ವಲ್ಪ ಮುಂದೆ ಹೋಗುವಾಗ ಎಲ್ಲಾ ಮಕ್ಕಳು ಸಮೇತ ಕಸ ಅಲ್ಲಿ ಬಿಸಾಡಿದ್ದಾರೆ. ಅಷ್ಟು ಜಾಗದಲ್ಲಿ ಕಸ ಜಾಸ್ತಿ ಆಗ್ತದೆ. ನಾವಿಲ್ಲಿ ಇಂಟಿಮೇಟ್ ಮಾಡ್ತೇವೆ, ನಾವು ಹೇಳ್ತೇವೆ, ಹೇಳುವಷ್ಟು ಜಾಗ ಮಾತ್ರ ಬಿಡ್ತಾರೆ. ಅದರ ನಂತರ ಆಚೆ ಹೋಗಿ ಬಿಸಾಡ್ತಾರೆ. ಆದ್ರಿಂದ ಎಲ್ಲರೂ ಸ್ವಲ್ಪ ಅವರವರ ಬರೋರು ಸ್ವಲ್ಪ ಅವರಲ್ಲಿ ಡಸ್ಟ್ಬಿನ್ ಇಲ್ಲಿ ನೋಡಿ, ಡಸ್ಟ್ಬಿನ್ ಪ್ರೊವೈಡ್ ಇದೆ, ಎಲ್ಲ ಕಡೆ ಪ್ರೊವೈಡ್ ಎಲ್ಲ ಇದೆ. ಆದ್ರಿಂದ ಅವರು ಸ್ವಲ್ಪ ಇನಿಷಿಯೇಟಿವ್ ತಗೊಂಡು ಕಸಗಳನ್ನು ಕಸದ ಬುಟ್ಟಿಗೆ ಹಾಕುವಂತ ವ್ಯವಸ್ಥೆಗಳು ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತೇನೆ.
Thank you, thank you madam.
Bharat Mata Ki Vande Vande. How's the Josh? How's the Josh? How's the Josh? Vande Vande.
ನೋಡಿದ್ರಲ್ಲ ವೀಕ್ಷಕರೇ, 1432ರಲ್ಲಿ ಪ್ರಾರಂಭಗೊಂಡಂತಹ ವಿಶ್ವವಿಖ್ಯಾತ ಕಾರ್ಕಳದ ಪ್ರಸಿದ್ಧ ಧಾರ್ಮಿಕ ಕೇಂದ್ರ ಹಾಗೆ ಪ್ರವಾಸಿ ಕೇಂದ್ರವಾದ ಗೊಮ್ಮಟೇಶ್ವರ ಬೆಟ್ಟದ ಸ್ವಚ್ಛತೆ ಮತ್ತು ಅಲ್ಲಿನ ಪ್ರದೇಶದ ಭದ್ರತೆಯ ಬಗ್ಗೆ ಸ್ವಚ್ಛ ಕಾರ್ಕಳ ಬ್ರಿಗೇಡ್ ತಂಡ ಯಾವ ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿತು ಎಂಬುದು, ಮುಖ್ಯವಾಗಿ ಪುರಾತತ್ವ ಇಲಾಖೆ ಮತ್ತು ಪುರಸಭಾ ಆಡಳಿತ ವ್ಯವಸ್ಥೆ ಸೂಕ್ತವಾದ ಕ್ರಮ ಕೈಗೊಂಡಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಸ್ವಚ್ಛತೆ ಮತ್ತು ಭದ್ರತೆಯ ಬಗ್ಗೆ ಒಂದು ವ್ಯವಸ್ಥಿತವಾದ ಕ್ರಮವನ್ನು ಇಲ್ಲಿ ಅಳವಡಿಸಬಹುದು ಎಂಬುದು ಪ್ರಮುಖ ಅಂಶವಾಗಿತ್ತು. ಇದಾಗಿತ್ತು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಪ್ರದೇಶದ ಸ್ವಚ್ಛತೆಯ ವಿಚಾರವಾಗಿ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ನೆಚ್ಚಿನ News Karkala ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.